ಪಾದದಲ್ಲಿ ಪಡಮಟ್ಟು.
ಪಡಮಟ್ಟು.
ಯಾವ ರೇವಣ ಸಿದ್ಧನ ಆ ಬೀರಲಿಂಗನ ಶಿಷ್ಯ ಆಗಿರ್ತಕ್ಕಂಥ ಯಾವ ತಂದಿ ಬರಮಣ್ಣ ತಾಯಿ ಸೂರಮದೇವಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಸವಿಲಾರದ ಶಿಷ್ಯನ ಪಡೆಯುವ ಸಲುವಾಗಿ ಹಗಲು 12 ವರ್ಷ, ರಾತ್ರಿ 12 ವರ್ಷ ಯಾವ ಗೋಡಗಿರಿ ಗುಡ್ಡದಲ್ಲಿ ತಪವನ್ನು ಮಾಡಿರ್ತಕ್ಕಂಥ ಯಾವ ಗಾಂಜಿಕೋರ ಲಿಂಗ ಬೀರಣ್ಣ ದೇವರ ಪಾದಕ್ಕೂ ಕೂಡ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳುತ್ತಾ
ತಪವನ್ನು ಮಾಡಿರ್ತಕ್ಕಂಥ ಹೇಳುತ್ತಾ
ಯಾವ ಲಿಂಗ ಬೀರಣ್ಣನ ಶಿಷ್ಯನಾಗಿರ್ತಕ್ಕಂಥ
ಅವ್ರ್ಯಾರಿಪ್ಪ?
ಕಾಡಿದ್ದ ಗುರುವಿಗೆ ಬೇಡಿದ್ದ ತಂದ ಕೊಟ್ಟು ಬಾರ ಹಟ್ಟಿ ಮುರಿದು ಬಾರಾಮತಿ ಮಾಡಿ, ತೇರ ಹಟ್ಟಿ ಮುರಿದು ತೇರಾಮತಿ ಮಾಡಿ ಯಾವ ಸೊಲ್ಲಾಪುರ ಜಿಲ್ಲಾ ಮಂಗಳವೇಡೆ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ
ಹುಲಜಂತಿ ಗ್ರಾಮದೊಳಗ
ಬಡವರ ಬಂಧನವನ್ನು ಬಿಡಿಸಿರ್ತಕ್ಕಂಥ ಯಾವ ನನ್ನ ಮಾಳಿಂಗರಾಯನ ಪಾದಕ್ಕೂ ಕೂಡ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ
ಅದರಂತೆ ಯಾವ ಮಾಳಿಂಗರಾಯನ ಸಾಕ ಮಗ ಅನಿಸಿರ್ತಕ್ಕಂಥ ಬಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕಿನ ಜಗ್ಗಿನ ಬುಳ್ಳಪ್ಪನ ಪಾದಕ್ಕೂ ಕೂಡ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ
ಅದರಂತೆ ಯಾವ ನನ್ನ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಯಾವ ಹೊಸಕೋಟಿ ಗ್ರಾಮದೊಳಗೆ ಎಂಬ ಜಾಗವನ್ನು ನೋಡಿ ಮಠವನ್ನು ಕಟ್ಟಿಸಿರ್ತಕ್ಕಂಥ ಯಾವ ಯಾವಪ್ಪದವರ ಪಾದವು ಕೂಡ ನನ್ನ ಮಸ್ತಕದ ಮೇಲೆ ಹೊತ್ತುಕೊಂಡು ಮೆರೆಸುತ್ತಾ
ಅವ್ರ್ಯಾರಿಪ್ಪ? ಮಠವನ್ನು ಕಟ್ಟಿಸಿರ್ತಂತ ಮೆರೆಸುತ್ತಾ
ಈ ಊರಿನ ಆರಾಧ್ಯ ದೇವರೆನಿಸಿರ್ತಕ್ಕಂಥ ಯಾವ ಸಿದ್ದರಾಯ ಮುತ್ಯ ಮತ್ತು ನಡುನಾಡು ಗ್ವಾಡಿ ನಡೆಸಿರ್ತಕ್ಕಂಥ ಪವಾಡದ ಎಲ್ಲ ಪಾದಕ್ಕೂ ಕೂಡ ನಾನು ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳುತ್ತಾ
ಬರ್ರಿ.
ಈ ಒಂದು ಜಾತ್ರೆಗೆ ಕಾರಣಕರ್ತಳಾಗಿರ್ತಕ್ಕಂಥ ಆದಿಶಕ್ತಿ ಆದಿಮಾಯಿ ಯಾವ ಲಿಂಗ ಬೀರಣ್ಣನ ಅಕ್ಕನಾಗಿರ್ತಕ್ಕಂಥ ಹಡದಾಕಿ ಸೂರವ್ವ ಪಡದಾಕಿ ಮಾಯವ್ವ, ಹಡದಾಕಿ ಸೂರವ್ವ ಪಡದಾಕಿ ಮಾಯವ್ವ ಅಂತ ಹೇಳ್ಕೊಂಡ ಯಾವ ಕದಲಿಗೆ ನಂದನ ಕಂಚಾನ ಒಳದೊಳಗ ಲಿಂಗ ಬೀರಣ್ಣನ ಪಡ್ಕೊಂಡ ಬರಳಿಲಿ ಬೆಣ್ಣಿ ತಿನಿಸಿ ಗಿಂಡಿಲಿ ಹಾಲು ಕುಡಿಸಿ ಜ್ವಾಪಾನ ಮಾಡಿ ಜತನ ಮಾಡಿ ಮುತ್ತಿನ ಚಂಡವನ್ನ ಮಾಡಿಕೊಟ್ಟು ಆಡಿಸ್ಲಿಕ್ಕರ್ತಕ್ಕಂಥ ಆ ಲಿಂಗ ಬೀರಣ್ಣನ ಪಡೆದಿರ್ತಕ್ಕಂಥ ಯಾವ ನನ್ನ ಮಾಯಮ್ಮ ದೇವಿ ಪಾದಕ್ಕೂ ಕೂಡ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳುತ್ತಾ
ಮಾಯವ್ವ. ಹೇಳುತ್ತಾ
ಅದಕ್ಕ ಇವತ್ತಿನ ದಿವಸ ಈ ಮಾಯಮ್ಮ ದೇವಿ ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷದಂತೂ ಕೂಡ ಈ ವರ್ಷವೂ ಕೂಡ ಈ ಒಂದು ಜಾತ್ರೆಯನ್ನು ಹಮ್ಮಿಕೊಂಡಾರ.
ಈ ವರ್ಷ ಕೂಡ ಹಮ್ಮಿಕೊಂಡಾರ. ಹೌದ್.
ಯಾಕಪ್ಪ ಅಂತಂದ್ರ ಈ ಜಾತ್ರೆಗೆ ಈ ಒಂದು ಸೇವೆ ಜಾಗರಣೆ ಸಲುವಾಗಿ ಎರಡು ಮೇಳಗಳನ್ನ ಇಲ್ಲಿ ಕೂಡಿಕೊಂಡಾರ.
ಎರಡು ಮೇಳನ ಕೂಡಿಸಿಕೊಂಡಾರ.
ಯಾವ್ಯಾವ ಎರಡು ಮೇಳ ಅನ್ನುವಂಥದ್ದು ನಮ್ಮ ಅಜ್ಜಪ್ಪ ಅವ್ರು ಹೇಳಿದ್ರು ಈಗ. ಯಾಕಪ್ಪ ಅಂತಂದ್ರ ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲಾ ಎರಡು ತಾಲೂಕು ಮೇಳಗಳು ಒಂದೇ ತಿಳ್ಕೊಂಡ ಅದನ್ನ ಹೇಳಿದ್ರು. ಯಾಕಪ್ಪ ಅಂತಂದ್ರ ಇದು ಒಂದ ಬಂಧನ ಅದ.
ಈ ಮಾಯಮ್ಮ ದೇವಿ ಸೇವೆ ಮಾಡುವಂತದ ನಮ್ಮ ಒಂದು ಋಣ ಐತಿ.
ಹೌದ್.
ಎಲ್ಲಿವರೆಗೆ ಇದು ತಾಯಿ ಶಕ್ತಿ ನೀಡ್ತಾಳ ಅಲ್ಲಿವರೆಗೆ ಇವತ್ತಿನ ದಿವಸ ಸೇವೆ ಮಾಡ್ಬೇಕಾಗ್ಯದ.
ಸೇವೆ ಮಾಡಕ್ಕಾಗಿತ್ತು.
ಎಷ್ಟೋ ಸಲ ನಮ್ಮ ಮಾವಾರು ಹೇಳಿದ್ರು, ಬರ್ಬೇಕಪ್ಪ ನೀವು ತಂದಾಗ ನಮಗ್ ಸೌಡಿಲ್ರಿ, ಸುಗ್ಗಿ ಸಲುವಾಗಿ ಎಲ್ಲಾರು ಕೂಡಿ ಈ ಜ್ವಾಳ ಕೀಳುದು ಒಂದು ಬಂದತಿ, ಹೀಗಾಗಿ ಅನುಕೂಲ ಆಗುದಿಲ್ಲ ಅಂದ್ರೂ ಕೂಡ ಇಲ್ಲ ನೀವು ಹೆಂಗಾರ ಮಾಡಿ ಸೇವೆ ಮಾಡ್ರಿ ಅಂತಂದಾಗ ನಮಗೆ ಎಷ್ಟೋ ಒಂದು ನಮ್ಮ ನೀಗಿದಷ್ಟು ಒಂದು ಐದಾರು ಮಂದಿ ಯಾರು ಕೂಡ ಸೇವೆ ಮಾಡ್ಬೇಕಂತ
ಬಂದತಿ. ಸೇವೆ ಮಾಡಿ ಹುಗ್ಗಿ ಉಂಡು ಹೋಗ್ರಿ.
ಆ ತಾಯಿ ಕರೆಸ್ಕೊಂಡಾಳ.
ಹಾ ಹಾ
ಈ ಕರೆಸ್ಕೊಂಡಿರ್ತಕ್ಕಂತ ಈ ಎರಡನೇ ವರ್ಷ ಅಲ್ಲ ರೇವಣ್ಣನ, ಇದು ಬಹಳ ದಿವಸ ಆತ. ಎಂದ ಜಾತ್ರೆ ಚಾಲು ಆಗೈತಲ್ಲ ಅಂದಿತ್ರ ನಾವ್ ಇಲ್ಲಿ ಬರಾಕತ್ತೇವ. ನಡುಕ್ ಏನೋ ಒಂದ್ 2 ವರ್ಷ ಯಾವ ಮ್ಯಾಳ ಬಂದಿದ್ದು. ಇರ್ಲಿ.
ಇರ್ಲಿ.
ಈ ಒಂದು ಸಪ್ಪಾಡ್ಲ ಗ್ರಾಮದೊಳಗೆ ಸೇವೆ ಸಲ್ಲಿಸಬೇಕಾದ್ರೆ ಒಂದು ಅಜ್ಜಪ್ಪನ ಮೇಳ, ಒಂದು ಗುತ್ತಿ ಹೋಳಿ ಮೇಳ, ಎರಡು ಮೇಳಗಳಲ್ಲಿ ತಪ್ಪ ತಡಿಗಳಾಗ್ತಾವ.
ಆಕ್ಕವ್.
ಯಾಕಪ್ಪ ಅಂತಂದ್ರ ಒಂದು ಹಿಮ್ಮೇಳ ಹಾಡುದ್ರಾಗ ತಪ್ಪಬಹುದು.
ಈ ಹಿಮ್ಮೆ ಆಡೋದ್ರ ತಪ್ಪಂಗಿಲ್ಲ.
ನೀ ತಪ್ಪಂಗಿಲ್ಲ, ಇರ್ಲಿ.
ತಿಳ್ಕೊಳ್ಳಿ.
ತಪ್ಪಂಗಿಲ್ಲ ಅಂತ ಹೇಳ್ತಾನ ಮತ್ತು ಮಾರಗುಡದೊಳಗ ತಪ್ಪಿ ಹಾಡ್ಯಾನ. ಒಂದು ಬಾರ್ಸುದ್ರಾಗ ತಪ್ಪಬಹುದು, ಒಂದು ಮಾತಾಡುದ್ರಾಗ ತಪ್ಪಬಹುದು, ಒಂದು ರಾಗ ಲಯದಲ್ಲಿ ದೋಷ ಹಾಕ್ಬಹುದು.
ಆ ರಾಗ ಲಯದ ತಪ್ಪಂಗಿಲ್ಲ.
ಏನೋ ತಪ್ಪಡಿಗಳಾದ್ರೂ ಕೂಡ ಯಾವ ರೀತಿ ದೈವ ತಪ್ಪನ್ನ ಕ್ಷಮೆ ಮಾಡ್ಬೇಕಪ್ಪ ಅಂತಂದ್ರ, ನಿಮ್ಮ ಮಕ್ಕಳ ನಿಮ್ಮ ತೊಡೆ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದ್ರು ಕೂಡ ತೊಳೆಯನ್ನು ಯಾರು ಕೊಯ್ದು ಹೋಗುದಿಲ್ಲ.
ಕೊಯ್ದುಗುದಿಲ್ಲ, ಹೌದ್.
ಯಾವ ರೀತಿಯ ತೊಡೆಯ ನಿಮ್ಮ ಮಕ್ಕಳ ತೊಡೆಯ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿರ್ತಕ್ಕಂತ ಮಲಮೂತ್ರವನ್ನು ತೊಳ್ಕೊಂಡ ಇವತ್ತಿನ ದಿವಸ ಎರಡು ಮೇಳಗಳಲ್ಲಿ ತಪ್ಪಣತಕ್ಕದ್ದನ್ನಾದ್ರೂ ಕೂಡ ತಪ್ಪಣದ ಒತ್ತಿ ಬದಿಗಿಟ್ಟ ಒಳ್ಳೆಯದನ್ನ ನಿಮ್ಮ ಹೃದಯ ಕಮಲದಲ್ಲಿ ಇಟ್ಟುಕೊಂಡು ಇವತ್ತಿನ ದಿವಸ ಎರಡು ಮೇಳ ನಿಮ್ಮೂ ಅಂತ ತಿಳ್ಕೊಂಡು ಹೊತ್ತುಕೊಂಡವರಿಗೆ ಭಗವಂತ ತಾಯಿ ಎಲ್ಲಿ ಮಟ್ಟಿಗೆ ಸೇವೆ ಸಲ್ಲಿಸಿ ನೀಗಿಸ್ತಾಳಲ್ಲ, ಅಷ್ಟರ ಮಟ್ಟಿಗೆ ಈ ಸೇವೆಯನ್ನು ಅನುಕೂಲ ಮಾಡಿಕೊಡ್ಬೇಕಂತ ಗುರು ಹಿರಿಯರಿಗೆ ವಂದನೆ ಮಾಡ್ಕೊಂಡ ಅದಕ್ಕ ನಮ್ಮ ಅಜ್ಜಪ್ಪ ಅವರು ಬಹಳ ಚಂದ ಮಾರ್ಮಿಕ.
ಬದಿಗಿಟ್ಟ